ಏನಂತ ಡಿವೈನ್ ಸಿನಿಮಾ ಅಂದ್ರೆ ಈ ಒಂದು ಸಿನಿಮಾ ವೀಕ್ಷಿಸೋಕೆ ಡಿವೈನ್ ತ್ರೀ ಸ್ಟೆಪ್ಸ್ ನ ಫಾಲೋ ಮಾಡಬೇಕು ಅಂತ ದಿಸ್ ಇಸ್ ಅ ಮಿಸ್ಇನ್ಫಾರ್ಮೇಶನ್ ಅಂಡ್ ಮಿಸ್ ಕನ್ಸೆಪ್ಷನ್ ಕ್ರಿಯೇಟ್ ಆಗಿದೆ ಆಡಿಯನ್ಸ್ ಅಲ್ಲಿ ಏನಂತ ಹೇಳಿದ್ರೆ ತ್ರೀ ಸ್ಟೆಪ್ಸ್ ಧೂಮಪಾನ ಮಾಡಬಾರ್ದು ಮದ್ಯಪಾನ ಮಾಡಬಾರ್ದು ಜೊತೆಗೆ ಮಾಂಸಾಹಾರವನ್ನು ಸೇವಿಸಬಾರ್ದು ಅಂತ ಯಾರು ಇದು ಇಟ್ ಈಸ್ ಅ ಫೇಕ್ ಪೋಸ್ಟ್ ಸೊ ಕಾಂತಾರ ಹೆಸರಲ್ಲಿ ಪ್ರೂಫ್ ಐ ಕ್ಯಾನ್ ಶೋ ಯು ಬುದಾಯ್ತು ಹಾ ಸೊ ಈ ರೀತಿ ಫೇಕ್ ಪೋಸ್ಟ್ ಬಂದಾಗ ಇದು ಸೆನ್ಸಿಬಲ್ ವಿಚಾರ ಕಾಂಗ್ರೆಸ್ ಟೀಮ್ ಯಾವ ರೀತಿ ರೆಸ್ಪಾಂಡ್ ಮಾಡಬಹುದು ಆಡಿಯನ್ಸ್ ಗೆ ಗೊಂದಲ ಬಂದಾಗ ಕ್ಲಿಯರ್ ಮಾಡ್ತೀರಾ ಒಂದು ಊಟೋಪಚಾರಗಳಾಗಬಹುದು ಅವರವರ ಅಭ್ಯಾಸಗಳಾಗಬಹುದು ಇದು ಯಾವ್ದನ್ನ ಯಾರು ಪ್ರಶ್ನೆ ಮಾಡುವಂತ ಅಧಿಕಾರ ಇರಲ್ಲ ಎಲ್ಲವೂ ಅವರವರ ಸ್ವಂತಕ್ಕೆ ಬಿಟ್ಟಂತಹ ಅವರವರ ವಿವೇಚನೆಗೆ ಬಿಟ್ಟಂತಹ ವಿಚಾರಗಳು ಯಾರು ಫೇಕ್ ಪೋಸ್ಟ್ ಗಳನ್ನ ಹಾಕಿರೋದು ಅದ್ರ ಬಗ್ಗೆ ನಮ್ಮ ಗಮನಕ್ಕೂ ಬಂತ ಅದನ್ನ ಬಂದ ತಕ್ಷಣ ನಾವು ಅದಕ್ಕೆ ಅದಕ್ಕೆ ಅಲ್ಲೇ ಹೋಗಿ ನಾವು ರಿಯಾಕ್ಟ್ ಮಾಡುವಂಥದ್ದು ಕಷ್ಟ ಆಗುತ್ತೆ ಆದರೆ ಅದನ್ನ ಆ ಪೋಸ್ಟ್ ನ ಅವ್ರು ತೆಗೆದ್ರು ಆಮೇಲೆ ಕ್ಷಮೆನೋ ಕೇಳಿದ್ರು ಅದನ್ನ ಅದನ್ನ ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಯಾವುದೇ ರೀತಿಯಂತ ಸಂಬಂಧ ಇರುವಂತದಲ್ಲ ನಮಗೆ ಶಾಕ್ ಆಯ್ತು ಅದನ್ನು ನೋಡಿದಾಗ ನಾನು ಸಡನ್ ಆಗಿ ಯಾರೋ ಕಳ್ಸಿದ್ರು ನನಗೆ ನಾನು ಇಮಿಡಿಯೆಟ್ಲಿ ಪ್ರೊಡಕ್ಷನ್ ಗ್ರೂಪ್ ಅಲ್ಲಿ ಹಾಕ್ಬಿಟ್ಟು ಕೇಳಿದೆ ಇದು ಯಾರು ಮಾಡ್ತಾ ಇದಾರೆ ಏನಕ್ಕೆ ಮಾಡ್ತಾ ಇದಾರೆ ಈ ತರದಲ್ಲೆಲ್ಲ ಜನ ಇದ್ರ ಬಗ್ಗೆ ಏನ್ ಅನ್ಕೊಳ್ತಾರೆ ಸೊ ಪ್ರತಿ ಒಬ್ಬನಿಗೂ ಅವನವನ ಬದುಕಿನ ಶೈಲಿ ಅವನವನ ಹಕ್ಕು ಮತ್ತೆ ಅವನ ವಿವೇಚನೆಗೆ ಬಿಟ್ಟಂತದ್ದು ಅದನ್ನ ಯಾರು ಪ್ರಶ್ನೆ ಮಾಡುವಂತ ಅಧಿಕಾರ ಯಾರಿಗೂ ಇಲ್ಲ ಇದೆಲ್ಲ ಒಂಥರ ಏನಾಗತ್ತೆ ಅಂದ್ರೆ ಸಿನಿಮಾ ಈ ಟ್ರೆಂಡ್ ಗಳಾಗತ್ತಲ್ವ ಅಥವಾ ಒಂದು ನರೇಟಿವ್ ಸೆಟ್ ಆಗುತ್ತಲ್ವಾ ಆಗ ಆ ವಿಚಾರದಲ್ಲಿ ಹೋಗಿ ಅವ್ರದ್ದು ಯಾವುದೋ ಒಂದು ವಿಷಯನ ತೊಗೊಂಡ್ಬಂದು ಅದ್ರಲ್ಲ ತಗೊಂಡ್ ಬಂದಾಗ ಅದು ಪಾಪ್ಯುಲಾರಿಟಿ ಬರುತ್ತೆ ಅನ್ನೋ ಕಾರಣಕ್ಕೆ ಕೆಲವೊಂದಾಗತ್ತೆ ಸೊ ನಮ್ಗೆ ಸಿನಿಮಾ ವಿಷಯದಲ್ಲೂ ಕೆಲವೆಲ್ಲ ನಡೆದಿತ್ತು ಆ ತರದಲ್ಲಿ ಸೊ ಹಾಗಾಗಿ ಇದು ಕೂಡ ಅಂಥದ್ದೇ ಒಂದು ಏನೋ ಆಗಿರೋದು ಬಿಟ್ರೆ ಅದಕ್ಕೆ ನಾವು ಅದು ಅದ್ರ ಬಗ್ಗೆ ನಮ್ಮ ಗಮನನೂ ಇಲ್ಲ ಮತ್ತೆ ಜನರಿಗೂ ಕೂಡ ಐ ತಿಂಕ್ ತುಂಬಾ ಜನ ಅಲ್ಲೇ ರಿಯಾಕ್ಟ್ ಮಾಡ್ತಾ ಇರೋದು ನೋಡಿದೆ ನಾನು ಯಾವುದೋ ಯಾರೋ ಒಂದು ಪೇಜ್ ಫೇಕ್ ಪೇಜ್ಗಳನ್ನ ಬಂದಿರೋದಕ್ಕೆಲ್ಲ ರಿಪ್ಲೈ ಮಾಡಕ್ ಹೋಗ್ತಿದ್ರಲ್ಲ ಅನ್ನೋ ಥರದಲ್ಲಿ ಅವರವರೇ ಚರ್ಚೆಗಳನ್ನ ಮಾಡ್ತಿದ್ದಾರೆ ಅದಕ್ಕೂ ಪ್ರೊಡಕ್ಷನ್ಗೆ ಗೆ ಏನು ಸಂಬಂಧ ಇಲ್ಲ ಸರ್